ನಮಸ್ಕಾರ ಫ್ರೆಂಡ್ಸ್. ನನಗೆ ಈ ಕನ್ನಡಿಗರ ಮೇಲೆ, ಅಂದರೆ ನಮ್ಮ ಮೇಲೆ ನನಗೊಂದು ಅಚ್ಚರಿ ಇದೆ, ಒಂದು ಅನುಮಾನ ಕೂಡ ಇದೆ. ನಾವು ನಿಜಕ್ಕೂ ಭಾಷಾಭಿಮಾನಿಗಳ ಅಥವಾ ಸುಮ್ಮನೆ ನಾಟಕ ಮಾಡ್ತೀವಾ ಅಂತ. ಅಂದರೆ ಈ ನವಂಬರ್ ಬರ್ತಿದ್ದಂಗೆ ಕನ್ನಡ ಮಾತೆ ಭುವನೇಶ್ವರಿ, ಜೈ ಕರ್ನಾಟಕ, ಈ ಥರ ಎಲ್ಲ ಸುಮ್ಮನೆ ನಾಟಕ ಮಾಡ್ತಿದ್ದೀವಾ? ಯಾಕಂದರೆ ಸುಮ್ಮನೆ ನಾನು ಕೆಲವೊಂದು ಅಂಕಿಅಂಶಗಳನ್ನ ಕೊಡ್ತೀನಿ. ನಾನು ಈ ಸಿನಿಮಾಗಳಿಗೆ ಮಕ್ಕಳನ್ನ ಮತ್ತು ಆಡಿಷನ್ ಮಾಡುವಾಗ ಸುಮಾರಷ್ಟು ಪೇರೆಂಟ್ಸ್ ಕರ್ಕೊಂಡು ಬರ್ತಾರೆ ಮಕ್ಕಳನ್ನ. ಕರ್ಕೊಂಡು ಬಂದಾಗ ನಾವೇನೋ ಡೈಲಾಗ್ ಶೀಟ್ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ತಾಯಿ ಅಂದರೆ ಹೇಳಿ ಬೈ ಹಾರ್ಟ್ ಮಾಡಿಸ್ತಾ ಇರ್ತಾರೆ. ನಾನು ಕೇಳ್ತೀನಿ, ಇಲ್ಲ ಅವ್ರಿಗೆ ಓದ್ಲಿಕ್ಕೆ ಕೊಡಿ ಅಂತ. ಅವ್ರು ಹೇಳ್ತಾರೆ ಆಗ, ಇಲ್ಲ ನನ್ನ ಮಗಳಿಗೆ ಅಥವಾ ನನ್ನ ಮಗನಿಗೆ ಅಷ್ಟಾಗಿ ಕನ್ನಡ ಓದಕ್ಕೆ ಬರಲ್ಲ, ಇಂಗ್ಲೀಷ್ ಬರುತ್ತೆ, ಬೇಕಾದ್ರೆ ಇಂಗ್ಲೀಷಲ್ಲಿ ಬರ್ಕೊಟ್ರೆ ಅವರು ಓದ್ತಾಯಿದ್ರು, ಬೈ ಹಾರ್ಟ್ ಮಾಡ್ತಾಯಿದ್ರು, ಕನ್ನಡ ನಾವು ಓದ್ಕೊಡ್ಬೇಕು, ನಾವು ಹೇಳ್ಕೊಡ್ಬೇಕು ಅಂತ. ಇದು ಆ್ಯಕ್ಚುಲಿ ನಮಗೆ ನಾಚಿಕೆ ಸಂಗತಿ ಆಗಬೇಕು, ಅದೊಂಥರ ಸ್ಟೇಟಸ್ ಸಂಗತಿ ಆಗಿದೆ. ಯಾವುದೇ ಭಾಷೆ ಬೆಳಿಬೇಕು ಅಂದರೆ ಬಳಸಬೇಕು, ಬರೀ ಓದಬೇಕು ಬರೀಬೇಕು ಅಂತಲ್ಲ, ನಾವು ಬಳಸಬೇಕು. ಭಾಷೆ ಬಳಸಿದಷ್ಟು ಬೆಳೆಯುತ್ತೆ, ತಪ್ಪಾಗಲಿ ಸರಿಯಾಗಲಿ. ಆದರೆ ನಮ್ಮಲ್ಲಿ ಆ ಒಂದು ಪ್ರಕ್ರಿಯೆ ಕಂಡು ಬರ್ತಾ ಇಲ್ಲ. ನನಗೆ ಒಂದು ಸರಿ ಭಯ ಏನಪ್ಪ ಆಗುತ್ತೆ ಅಂತಂದರೆ, ನಾವುಗಳೆಲ್ಲ ಕನ್ನಡ ಮಾತಾಡ್ತೀವಿ ಪರವಾಗಿಲ್ಲ, ಆದರೆ ಮುಂದಿನ ಪೀಳಿಗೆ ಕನ್ನಡವನ್ನು ಅಷ್ಟಾಗಿ ಮಾತಾಡುತ್ತಾ, ಕನ್ನಡವನ್ನು ಅಷ್ಟಾಗಿ ಓದುತ್ತಾ ಅನ್ನೋದೇ ನನಗೆ ಒಂದು ಡೌಟ್ ಶುರುವಾಗಿದೆ. ಇರಲಿ, ಉದಾಹರಣೆಗೆ ನಾನು ಈಗ ತೆಲುಗು ಸಿನಿಮಾ kalki ಬಗ್ಗೆ ಮಾತಾಡ್ತೀನಿ. kalki ಎರಡನೇ ವಾರ ರನ್ ಆಗ್ತಾ ಇದೆ, ಎಲ್ಲ ಕಡೆ all over the world run ಆಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಸುಮಾರಷ್ಟು ಕಡೆ ರನ್ ಆಗ್ತಾನೆ ಇದೆ. ಅದು ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಇಷ್ಟೂ ಭಾಷೆಗಳಲ್ಲಿ ಬಿಡುಗಡೆಯಾಗಿದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಇಷ್ಟು ಭಾಷೆಯಲ್ಲಿ ಬಿಡುಗಡೆಯಾಗಿದೆ. ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಭಾಷೆಗಳಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ, ಆಯಾ ಭಾಷೆಗಳಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ಅಥವಾ ಪರಭಾಷೆಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರಾ, ಅಥವಾ ಅಲ್ಲಿನ ಜನ ಆಯಾ ಭಾಷೆಯಲ್ಲೇ ನೋಡ್ತಾ ಇದ್ದಾರೆ ಅಥವಾ ಮೂಲ ಭಾಷೆಯಲ್ಲೇ ನೋಡ್ತಾ ಇದ್ದಾರಾ ಅಥವಾ ತಮ್ಮ ಭಾಷೆಯಲ್ಲಿ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಇದು. ಇದು ಇವತ್ತಿನ ಡೇಟಾಸ್ ನಾನು ಕೊಡ್ತಾ ಇದ್ದೀನಿ ನಿಮಗೆ. ಕರ್ನಾಟಕದಲ್ಲಿ ನಾವು ಇವತ್ತಿನ ಡೇಟಾ ತಗೊಂಡ್ರೆ kalki cinema ಸುಮಾರು 661 ಪ್ರದರ್ಶನ ಕಾಣ್ತಾ ಇದೆ. 661. ಅದರಲ್ಲಿ ಮೂಲ ಭಾಷೆ ಏನಿದೆ ತೆಲುಗು 482 ಪ್ರದರ್ಶನಗಳಿವೆ. 482 ಪ್ರದರ್ಶನ ತೆಲುಗು ವರ್ಷನ್ ಕಾಣ್ತಾ ಇದೆ. ಹಾಗೆಯೇ ಹಿಂದಿ ವರ್ಷನ್ 86 ಪ್ರದರ್ಶನವನ್ನು ಕಾಣ್ತಾ ಇದೆ. ತಮಿಳು 65 ಪ್ರದರ್ಶನವನ್ನು ಕಾಣ್ತಾ ಇದೆ. ಮಲಯಾಳಂ 14 ಪ್ರದರ್ಶನವನ್ನು ಕಾಣ್ತಾ ಇದೆ. ಹಾಗೆ ಕನ್ನಡ ಆವೃತ್ತಿ ಕೂಡ ಕೇವಲ 14 ಪ್ರದರ್ಶನವನ್ನು ಕಾಣ್ತಾ ಇದೆ. ಅಂದರೆ ಕರ್ನಾಟಕದ ನೆಲದಲ್ಲಿ ಅತಿ ಹೆಚ್ಚು ಪ್ರದರ್ಶನ ಕಾಣ್ತಾ ಇರೋದು ಮೂಲ ಭಾಷೆಯಾದ ತೆಲುಗುನಲ್ಲಿ. ಅಂದರೆ ನಾವುಗಳು ಡಬ್ಬಿಂಗ್ ಬೇಕು, ನಮ್ಮ ಭಾಷೆ ಬೇಕು ಅಂತೆಲ್ಲ ನಾವು ಬಡ್ದಾಡದ್ದು ಬರೀ 14 ಶೋಗಳನ್ನು ಮಾತ್ರ ನೋಡೋದಿಕ್ಕ.
ಗೊತ್ತಿಲ್ಲ. ಅದೇ ಈಗ ನಾವು ಚೆನ್ನೈನಲ್ಲಿ ಎಷ್ಟು ಥಿಯೇಟರ್ಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣ್ತಿದೆ ಅಂತಂದರೆ 432 ಪ್ರದರ್ಶನವನ್ನು ಕಾಣ್ತಾ ಇದ್ದೇವೆ ಇಲ್ಲಿ ಚೆನ್ನೈನಲ್ಲಿ. ಅದರಲ್ಲಿ ಮೂಲ ಭಾಷೆಯಿಂದ ತೆಲುಗು 73 ಪ್ರದರ್ಶನ ಕಾಣ್ತಾ ಇದೆ ಮೂಲ ಭಾಷೆಯಲ್ಲಿ ತೆಲುಗಿನಲ್ಲಿ. ಹಾಗೆ ಹಿಂದಿ 46 ಪ್ರದರ್ಶನವನ್ನು ಕಾಣ್ತಾ ಇದೆ. ಆದರೆ ತಮಿಳು 313 ಪ್ರದರ್ಶನವನ್ನು ಕಾಣ್ತಾ ಇದೆ. ಅಂದರೆ ತಮಿಳಿನಲ್ಲೇ ಆಯಾ ಜನ ಸಿನಿಮಾವನ್ನು ಹೆಚ್ಚಾಗಿ ನೋಡ್ತಾ ಇದ್ದಾರೆ. ಅಂದರೆ 313 ಪ್ರದರ್ಶನ ಒಂದು ದಿನದಲ್ಲಿ ಕಾಣ್ತಾ ಇದೆ, ಅತಿ ಹೆಚ್ಚು ಪ್ರದರ್ಶನ ಅಲ್ಲಿ ಕಾಣ್ತಾ ಇದೆ. ಅಂದರೆ ಅಲ್ಲಿ ಟಿಕೆಟ್ ರೇಟ್ ಕೂಡ ಕಡಿಮೆ ಇದೆ, 60 ರೂಪಾಯಿ ಇದೆ ಎರಡೆರಡು ರೋ, ಮತ್ತು 3Dಗೆ 98, 100 ರೂಪಾಯಿ ಇದೆ, 100 ರೂಪಾಯಿ ಇದೆ. ಅದು ಮೊದಲು ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನು ಕೊಚ್ಚಿಯಲ್ಲಿ ಅಂದರೆ ಕೇರಳದಲ್ಲಿ ಇದೇ kalki ಸಿನಿಮಾ 170 ಪ್ರದರ್ಶನವನ್ನು ಕಾಣ್ತಾ ಇದೆ ಇವತ್ತಿನ ಡೇಟಾ. ಅದರಲ್ಲಿ ಮೂಲ ತೆಲುಗು ಒಂದೇ ಒಂದು ಪ್ರದರ್ಶನ ಕಾಣ್ತಾ ಇದೆ. ಹಾಗೆಯೇ ತಮಿಳು ವರ್ಷನ್ 14 ಪ್ರದರ್ಶನವನ್ನು ಕಾಣ್ತಾ ಇದೆ. ಹಿಂದಿ 19 ಪ್ರದರ್ಶನವನ್ನು ಕಾಣ್ತಾ ಇದೆ. ಮಲಯಾಳಂ 136 ಪ್ರದರ್ಶನವನ್ನು ಕಾಣ್ತಾ ಇದೆ. ಸೊ ನೀವು ಗಮನಿಸ್ಬೋದು, ನೀವು ಕೇರಳದಲ್ಲೂ ಅಷ್ಟೇ ಆಯಾ ಭಾಷೆಯಲ್ಲೇ ಹೆಚ್ಚು ಜನ ಸಿನಿಮಾನ ನೋಡ್ತಾರೆ, ತಮಿಳುನಾಡಲ್ಲೂ ಕೂಡ ಆಯಾ ಭಾಷೆಯಲ್ಲೇ ಹೆಚ್ಚು ಸಿನಿಮಾನ ನೋಡ್ತಾರೆ. ಇದು ನಮಗೇನು ಹೇಳುತ್ತೆ ಅಂತಂದರೆ ನಾವು ಭಾಷೆಯನ್ನು ಬಳಸ್ತಾ ಇಲ್ಲ. ನೀವು ಅದಕ್ಕೆ ಸುಮಾರಷ್ಟು ಕಾರಣಗಳನ್ನ ಕೊಡ್ಬೋದು, ಅದರ ಡಬ್ಬಿಂಗ್ ಕ್ವಾಲಿಟಿ ಚೆನ್ನಾಗಿರಲ್ಲ, ಅದು ಇದು ಅಂತ. ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಸದ್ಯದ ಮಟ್ಟಿಗೆ ಮಾತ್ರ ಇದು ಶೋಚನೀಯ ಸಂಗತಿ ಅಂತ ಹೇಳ್ಬೋದು. ಆಯಾ ಭಾಷೆಯವರು ನಮ್ಮದೇ ಭಾಷೆಯಲ್ಲಿ ಸಿನಿಮಾ ಇದ್ದಾಗ, ಇಲ್ಲದೇ ಇದ್ದರೆ ಆಯಾ ಭಾಷೆಯಲ್ಲಿ ನೋಡೋದು ಅನಿವಾರ್ಯ. ನಮ್ಮದೇ ಭಾಷೆಯಲ್ಲಿದ್ದಾಗ ಕನ್ನಡದಲ್ಲಿ ಅತಿ ಹೆಚ್ಚು ಪ್ರದರ್ಶನ ಇರಬೇಕಾಗಿತ್ತು. ಆದರೆ ವಿಪರ್ಯಾಸ ಏನಪ್ಪ ಅಂತಂದರೆ ಇಲ್ಲ. ಸೊ ನೀವು ಥಿಂಕ್ ಮಾಡಿ, ನಾವು ಕನ್ನಡಿಗರು ನಿಜಕ್ಕೂ ಭಾಷಾಭಿಮಾನಿಗಳ, ಭಾಷಾ ಪ್ರೇಮಿಗಳ, ಭಾಷೆಯನ್ನು ಬಳಸುವವರ, ಬೆಳೆಸುವವರ ನಿರ್ಧಾರ ನಿಮಗೆ ಬಿಟ್ಟಿದ್ದು. ನಮಸ್ಕಾರ.